ಲೋಕಾಪುರ್ ಪಟ್ಟಣದ ವಾರ್ಡ್ ನಂಬರ್ ಒಂದರಲ್ಲಿ ಕುಡಿಯುವ ಕಲುಷಿತ ನೀರು. ಬಾಗಲಕೋಟೆ ಜಿಲ್ಲೆಯ ಲೋಕಾಪುರ ಪಟ್ಟಣದ ಒಂದನೇ ವಾರ್ಡಿನಲ್ಲಿ ದುರ್ಗಾದೇವಿ ಗುಡಿ ಹತ್ತಿರ ಕುಡಿಯುವ ನೀರಿನಲ್ಲಿ ಕಲುಷಿತ ನೀರು ಕುಡಿದಿದ್ದರಿಂದ ಅಲ್ಲಿನ ನಿವಾಸಿಗಳು ಪಟ್ಟಣ ಪಂಚಾಯತಿಗೆ ಬಕೆಟ್ನಲ್ಲಿ ಕಲುಷಿತ ನೀರು ತುಂಬಿಕೊಂಡು ಹಾಗೂ ವಾರ್ಡ್ ನಂಬರ್ ಒಂದರಲ್ಲಿ ಶೌಚಾಲಯ ಕಟ್ಟಲು ಅನುಮತಿ ನೀಡಿದ್ರು ಕಟ್ಟದೇ ಇರುವ ಪಟ್ಟಣ ಪಂಚಾಯತಿ ಸಂಬಂಧಪಟ್ಟ ಅಧಿಕಾರಿಗಳು ಪ್ರತಿಭಟನಾಕಾರರು ಎರಡು ಗಂಟೆಯಿಂದ ಪಟ್ಟಣ ಪಂಚಾಯಿತಿಯಲ್ಲಿ ಕಾದು ಕುಳಿತರು. ಯಾವ ಅಧಿಕಾರಿ ಸಿಬ್ಬಂದಿಯೂ ಪಂಚಾಯಿತಿ ಹತ್ತಿರ ಸುಳಿಯಲೇ ಇಲ್ಲ. ಇನ್ನು ಹನ್ನೊಂದು ಗಂಟೆಯಾದರೂ ಪಟ್ಟಣ ಪಂಚಾಯಿತಿ ಯಾವ ಅಧಿಕಾರಿಗಳು ಸೇವೆಗೆ ಹಾಜರಾಗಿಲ್ಲ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿ ಕಚೇರಿಗೆ ಬೀಗ ಜಡಿದು ಪ್ರತಿಭಟನೆ ನಡೆಸಿದರು.
ಇದ ಲೋಕಾಪುರ ಗ್ರಾಮದಾಗ ರೀ ಒಂದ್ ಎರಡ್ ತಿಂಗಳ ಆತ್ ನಾವ್ ಪಂಚಾಯತಿ ಬರಾಕತ್ತಿ. ಒಟ್ಟ ನೀರ ಚಲೋ ಬರಲ್ರಿ, ಬರೇ ರಾಡಿ ನೀರ್ ಬರ್ತಾವ್ರಿ. ನೀರ್ ಕುಡಿಯಾನ ಗಂಟ್ ಹಿಡ್ಕೋತಾರಿ, ಮಕ್ಳಿರ ಮೈ ಕೆಬ್ರುದ್ರಿ, ಒಟ್ಟ ಜ್ವರ ಬರುದು, ಡೆಂಗಿ ಜ್ವರ ಬರುದ್ರಿ, ಯಾ ನಾಡಾ ತರ ರೋಗ ಬರ್ತಾವ್ರಿ. ಅದಿಂತ ನೀರ್ ನಾವ್ ಹ್ಯಾಂಗ್ ಕುಡಿಬೇಕ್ರಿ? ಎರಡ್ ತಿಂಗಳ ಹೇಳಾಕತ್ತಿ ಬಿಡ್ತೀವಿ ಅಂತಾರ, ಅಷ್ಟ್ ನೀರ್ ಚಲೋ ಬಿಡಲ್ರಿ ಅವ್ರ. ಹ್ಮ್ ಒಟ್ಟ ಡ್ಯೂಟಿಗೆ ಹನ್ನೊಂದ್ ಟೈಮ್ ಆತ್ರಿ ಗಂಟೆ, ನಾ ಬಂದ್ ಎರಡ್ ತಾಸ ಹತ್ರ ನಿಂತಿಲ್ಲ, ಇನ್ನಾದ್ರೂ ಡ್ಯೂಟಿ ಯಾರು ಬಂದಿಲ್ರಿ, ಮೇಡಮ್ ಇಲ್ರಿ, ಯಾ ಸರ್ನು ಇಲ್ರಿ. ಹ್ಞೂನ್ರಿ. ಮತ್ ಪಂಚಾಯತಿಗೆ ನಾವ್ ಈಗ ಕುಂದ್ರದ್ರಿ, ಅವ್ರ ಮನ್ಯಾಗ ಕುಂದ್ರಿ, ನಾವ್ ಈಗ ಎಲ್ಲಾ ಕೆಲಸ ಬಿಟ್ಟು ಇಲ್ಲಿ ಬಂದೀವ್ರಿ. ಮತ್ತ ಡ್ಯೂಟಿ ಹತ್ತು ಗಂಟೆಗೆ ಬರ್ಬೇಕಲ್ರಿ ಇಲ್ಲಿ, ಮತ್ ಎಷ್ಟ್ ಗಂಟೆಗೆ ಬರ್ತಾರ್ರಿ ಡ್ಯೂಟಿಗೆ? ಮತ್ ಶೌಚಾಲಯ ಇಲ್ರಿ, ಒಂದ್ ಎಲ್ಲಾ ಹೆಣ್ಮಕ್ಳಿಗಿಲ್ಲ, ಯಾ ಗಂಡ್ಮಕ್ಳಿಗೆ ಶೌಚಾಲಯ ಇಲ್ರಿ, ಎಲ್ಲಾರು ಪಬ್ಲಿಕ್ ಒಳಗ ಕುಂದ್ರದಾಗೈತ್ರಿ. ಅದನ್ನು ಮಾಡ್ತನಂದ್ರಿ, ಅದು ಯಾವ್ದು ಕೆಲಸ ಆಗಿಲ್ರಿ. ಒಂದ್ ಲೋಕಾಪುರ ನಮ್ ಗ್ರಾಮದಾಗ ಯಾವ್ದು ಕೆಲಸ ಮಾಡಲ್ರಿ ಯಾರು.
ಸ್ಯಾಂಕ್ಷನ್ ಆಗೈತಿ ಅದು ಇಂಜಿನಿಯರ್ ಬರೋವಲ್ಲ.
ಹ್ಮ್ ಸ್ಯಾಂಕ್ ಹ್ಮ್ ಸ್ಯಾಂಕ್ಷನ್ ಆಗೈತಂತ ಗುದ್ಲಿ ಪೂಜೆ ಮಾಡಿ ಒಂದ್ ವರ್ಷ ಆತ್ರಿ, ವಾಳದ್ರ ಯಾರು ಕೆಲಸ ಮಾಡ್ಬೇಕಲ್ರಿ, ಅದು ಕೆಲಸ ಇಲ್ರಿ ಅದು. ಮತ್ ನೀರ್ ಬಿಡಂದ್ರ ಅವ್ರ ಏನ್ ಹೇಳ್ತಾರಿ, ಪಂಚಾಯತಿ ಹೋರಿ ನೀರ್ ಬಿಡಾರ ಹೇಳ್ತಾರ ನಮಗ. ಪಂಚಾಯತಿ ಹೋರಿ ನಾವೇನ್ ಮಾಡೋಣ, ನಮ್ಗೇನು ಸಂಬಂಧ ಇಲ್ಲ ಅಂತಾರ. ಪಂಚಾಯತಿಗೆ ಬಂದ್ರ ಇಲ್ಲಿ ಡ್ಯೂಟಿ ಮಾಡೋರ್ ಯಾರು ಇಲ್ರಿ. ಮತ್ ನಾವ್ ಯಾರನ್ನ ಕೇಳುದ್ರಿ ಹೋಗಿ?
ಹಾ, ಇಂತ ನೀರ್ ಕುಡಿತಾರನ್ರಿ ಅವ್ರ? ತುಂಬಿಟ್ಟಿ ಇಲ್ಲ ನಾವ್ ಕುಡಿಯನ್ರಿ ಬಂದವ್ರಿಗೆ. ಸರ್ ಕುಡಿಯನು, ಮೇಡಮ್ ಕುಡಿಯನ್ರಿ ನೋಡೋಣ.
ಬದಲಾಗ ಈಗ ಎಲ್ಲ ನೀರ ಒಟ್ಟ ಕಲಕ್ ನೀರು ಬರಾಕತ್ತಾವು. ಬೋರ್ಗಳು ಸರಿಯಾಗಿ ಉಗಿವಲ್ವು. ಅವನ ಸರಿಯಾಗಿ ನೀರಿಂದು ವ್ಯವಸ್ಥೆ ಇಲ್ಲ. ಈ ನಮೂನಿ ಹಿಂಗ ಕುಡಿದ್ರ ಇವೆಲ್ಲ ಜಡ್ಡಿಗೆ ಮೂಲ ಆಗಾಕತ್ತಾವು. ಇವೆಲ್ಲ ಚರ್ಮ ರೋಗ ಇದಕ್ಕೆ ಹುಡುಗರು ಬರಾಕತ್ತೈತಿ. ಇವನ್ನೆಲ್ಲ ಜ್ವರ ಬರಾಕತ್ತಾವು. ಇವೆಲ್ಲ ಹುಡುಗರಿಗೆ ಎಲ್ಲ ನೀರ ಚಲೋ ಬರವಲ್ವು. ಇವು ಯಾರು ಪಂಚಾಯತಿ ಅವ್ರು ಕೇರ್ ತಗೋವಲ್ರು. ಈಗ ಪಂಚಾಯತಿಗೆ ಬಂದ್ರು ಅವ್ರು ಇನ್ನೂ ಯಾರೂ ಇಲ್ಲ. ಈಗ ಬಂದು ಇದನ್ನೆಲ್ಲ ಇದನ್ನ ಮಾಡಾಕೈತಿ. ಮುಂದೆ ಚಲೋ ನೀರು ಕೊಡ್ಬೇಕು. ಈಗ ಇವನ್ನೆಲ್ಲ ಇಂಥ ಸುಮಾರು ನೀರು ಕುಡ್ದ ಹೊಟ್ಯಾಗ ಹುಳ ಸತ್ಯಾಗ ಆಗುವಂಥ ನೀರು ಇವು. ಇವನ್ನೆಲ್ಲ ಸರಿಯಾಗಿ ಇದನ್ನ ಮಾಡ್ಬೇಕು. ಮುಂದೆ ಇವು ಶೌಚಾಲಯವು ಹೇಳಕೈತೆ ಎರಡು ದಿವಸ ಆತು, ಅವನು ಏನು ಮಾಡವಲ್ರು. ಅಲ್ಲಿ ಸಾರ್ವಜನಿಕರಿಗೆ ಎಲ್ಲರಿಗೂ ತೊಂದರೆ ಐತಿ. ಅವನಟ್ಟು ದೇವಟ್ಟು ಬೇಗನೆ ಮಾಡ್ಬೇಕು. ಒಟ್ಟ ಎಲ್ಲಾರು ಈಗ ಅಲ್ಲಿ ಒತ್ತುವರಿ ಬಂದು ಎಲ್ಲ ಇದನ್ನ ಮಾಡಿ ಹೊಳ್ಳಿ ಅದನ್ನ ಗುದ್ಲಿ ಪೂಜೆ ಜೊತೆಗೆ ಮಾಡಿವ್ರಿ. ಮಾಡಿದ್ರು ಅದನ್ನ ಎಲ್ಲ ಇದನ್ನ ಮಾಡಿ ಅದನ್ನ ಕೆಲಸ ಚಾಲು ಮಾಡವಲ್ರಿ. ಹೊಳ್ಳಿ ಇಲ್ಲಿ ಕೆಲಸ ಈಗ ನಮ್ಮ ಇಲ್ಲಿ ಲೋಕಾಪುರದ ಕೆಲಸ, ಇಲ್ಲಿ ವೆಂಕಟಾಪುರದ ಇದು ಎರಡು ಕೆಲಸ ಅದಾವ. ಇಲ್ಲಿದ ಈಗ ವೆಂಕಟಾಪುರ ಕೆಲಸ ಚಾಲು ಐತಿ, ಇಲ್ಲಿ ಕೆಲಸ ಬಂದ್ ಐತಿ. ಲೋಕಾಪುರದ ವಾರ್ದು ವೆಂಕಟಾಪುರದ ವಾರ್ದು ಎಲ್ಲ ನಮ್ದ ಒಂದ ಊರ ಅದು. ಅದಕ್ಕಿಂತ ಮೊದಲು ಸ್ಯಾಂಕ್ಷನ್ ಆಗೈತಿ. ಈಗ ಹೊಳ್ಳಿ ಇದನ್ನ ಎಲ್ಲ ಈಗ ಸಾರ್ವಜನಿಕರಿಗೆ ಎಷ್ಟು ತೊಂದರೆ ಆಗೈತಿ. ನಾವು ಇಲ್ಲಿಗೆ ಬರ್ಬೇಕಾದ್ರೆ ಇದಷ್ಟು ಎಷ್ಟು ತ್ರಾಸಾಗಿ ಹೆಣ್ಮಕ್ಳು ಹುಡುಗರು ಎಲ್ಲಾರು ಕರ್ಕೊಂಡ್ ಬಂದೀವು. ಹೊಳ್ಳಿ ಆ ಹುಡುಗರಿಗೆ ಹೆಣ್ಮಕ್ಳಿಗೆ ಎಲ್ಲ.